ತಚ್ಛಯ್ಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೇ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಗಾದು ಭೇಷಜಂ ತನ್ನೋ ಅಸ್ತು ದ್ವಿಪದೇ ಸಂಚತುಷ್ಪದೇ.
ಮುತ್ತಿನ ಆರತಿ ಮುಕುಂದನಿಗೆ, ರತ್ನದ ಆರತಿ ರಾಮಾರತಿ ತಾಮಸ ಹರಿಗೆ, ನಮ್ಮ ಮಹಾರಾಜರಿಗೆ ವಜ್ರದ ಆರತಿ, ನಮ್ಮ ಮಹಾರಾಜರಿಗೆ ವಜ್ರದ ಆರತಿ.
ಆದಿತ್ಯವರ್ಣಂ ತಮಸಃ ಪುರಸ್ತಾತ್.
ಯದುಕುಲ ತಿಲಕ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಬಹದ್ದೂರ್ ಮಹಾಸನ್ನಿಧಾನಗಳವರಿಗೆ, ಯದುಕುಲ ತಿಲಕ ಶ್ರೀ ಶ್ರೀ ಯದುವೀರ
ಅನಂತ ಧನ್ಯವಾದ. ಚಾಮರಾಜ ಒಡೆಯರ್ ಬಹದ್ದೂರ್ ಮಹಾಸನ್ನಿಧಾನಗಳವರಿಗೆ.
ನಮ್ಮ ಚಿತ್ರದುರ್ಗದ ಪಾಳೆಗಾರರು ಶ್ರೀಮನ್ ಮಹಿಷೂರ ಆಳರಸರ ಸಾಮಂತರು, ಪಾಳೆಪಟ್ಟು ತಮಗೆ ಗೊತ್ತಿದೆ. ಅವರು ಒಂದು ಶಿಲಾಶಾಸನವನ್ನು ಮಾಡಿ ಆ ಶಿಲಾಶಾಸನದ ಅಡಕವೇನು ಅನ್ನೋದನ್ನು ನಮ್ಮ ಮುಂದೆ ಈ ಸಭೆಯಲ್ಲಿ ಅದನ್ನು ಅರಿಲಿದ್ದೇವೆ. ಮಹಾಸನ್ನಿಧಾನಗಳವರು ಮೈಸೂರುವರೆಗೆ ಪ್ರವಾಸ ಮಾಡಬೇಕಾಗಿರೋದ್ರಿಂದ ಕ್ಲುಪ್ತವಾಗಿ ಈ ಸಭೆ ಮುಗಿಬೇಕಾಗಿದೆ ಅನ್ನೋ ಬಹು ಮುಖ್ಯವಾದ ಕಾರಣವಿಟ್ಟುಕೊಂಡು ನಾವು ಸಭೆಯನ್ನು ಆದಷ್ಟು ಬೇಗ ಶಾಂತ ಚಿತ್ತದಿಂದ, ಶಾಂತ ರೀತಿಯಲ್ಲಿ ಸಮಚಿತ್ತ, ಸಮಭಾವ, ಸಮದೃಷ್ಟಿ, ಯಸ್ಮಿನ್ ಜೀವತಿ ಜೀವಂತಿ ಬಹವಹ ಸತು ಜೀವತಿ, ತಾವು ಬದುಕಿದ್ದಾಗಲೇ ಇತರರನ್ನೂ ಬದುಕಿದಂತೆ ಮಾಡುವಂಥ ಆಳರಸರ ಮೈಸೂರು ಆಳರಸರ ದೊಡ್ಡ ಇತಿಹಾಸವೇ ಇದೆ. ಅದರ ಯದುಕುಲ ತಿಲಕರಾಗಿ ನಮಗಿಂದು ಶ್ರೀಮನ್ ಮಹಾರಾಜರು ಕೋಲ್ಕುಂಟೆ ಗ್ರಾಮಕ್ಕೆ ದಯಮಾಡಿಸಿರುವುದು ನಾವು ನಿಜವಾಗಿಯೂ ಕೃತಾರ್ಥರಾಗಿದ್ದೇವೆ. ಇದು ಕೃತಜ್ಞತೆ ಭಾವವನ್ನು ಅನುಭವಿಸಿದ್ದೇವೆ. ಆರಂಭಕ್ಕೆ ನಾವು ಪ್ರಾರ್ಥನೆಯೊಟ್ಟಿಗೆ ಈ ಸಭೆಯನ್ನು ಆರಂಭಿಸೋಣ. ಪ್ರಾರ್ಥನೆಯನ್ನು ಈ ಮಂಡಳಿ ನೆರವೇರಿಸಲಿದೆ. ದಯಮಾಡಿ ಈ ಪುಟಾಣಿಯರು ಈ ಸಭೆಯನ್ನು ಕೃತಾರ್ಥಗೊಳಿಸಬೇಕು ಪ್ರಾರ್ಥನೆ ಮುಖಾಂತರ.
ನಮ್ಮ ಜೊತೆಯಾಗಿ ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಬೆಳಕಾಗಿ ಬಾಳಲ್ಲಿ ಎಂದೆಂದು ಬಾ ನಮ್ಮ ಜೊತೆಯಾಗಿ.
ಗ್ರಾಮಸ್ಥರ ಡೊಳ್ಳು, ತಮಟೆ, ಭಜನಾ ಮಂಡಳಿ ಹಾಗೂ ವಿವಿಧ ಕಲಾ ಪ್ರಕಾರಗಳ ಸಮೇತ ಸುವಾಸಿನಿಯರ ಪೂರ್ಣ ಕುಂಭ ಮೇಳದೊಟ್ಟಿಗೆ ಸಾಲಂಕೃತ ಸಾರೋಟಿನಲ್ಲಿ ಶ್ರೀಮನ್ ಮಹಾರಾಜರವರ ಒಂದು ಮೈಲುದ್ದದ ಮೆರವಣಿಗೆ ಚಾಲನೆ ದೊರೆತಿದೆ. ಶ್ರೀಮನ್ ಮಹಿಷೂರು ಮಹಾರಾಜರವರನ್ನ ದೀಪ ಬೆಳಗಿಸುವುದರ ಮುಖಾಂತರ ಚಾಲನೆ ಕೊಡಿ ಅಂತ ನಾವು ಕೇಳ್ಕೊಳ್ತೇವೆ.
ದೀಪಂ ಜ್ಯೋತಿ ಪರಂ ಜ್ಯೋತಿ ದೀಪಂ ಜ್ಯೋತಿ ಪರಾಯಣೆ ದೀಪೇನ ಹರತೆ ಪಾಪಂ ಸಂಧಿ ಶುಭದ ದೀಪಂ ನಮೋಸ್ತುತೇ.
ನಮ್ಮೆಲ್ಲರ ಹೆಮ್ಮೆಯ ನೃಪೋತ್ತಮರಾಗಿ ಕಂಗೊಳಿಸುತ್ತಾ ಶೋಭಾಯಮಾನರಾದ ಶ್ರೀಮನ್ ಮಹಿಷೂರ ಮಹಾರಾಜ ಮಹಾಸನ್ನಿಧಾನ ಶ್ರೀ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮಹಾಸ್ವಾಮಿಗಳವರ ದಿವ್ಯ ಉಪಸ್ಥಿತಿ ಸಭಾಸದರೆಲ್ಲರ ಚಿತ್ತಾಪಹಾರಿ. ಸ್ವತಂತ್ರ ಭಾರತದ ಗಣತಂತ್ರದ ವ್ಯವಸ್ಥೆಗೆ ಸಮರ್ಪಿಸಿಕೊಂಡ ಮೈಸೂರು ರಾಜ್ಯವು ಶ್ರೀಮನ್ ಮಹಾರಾಜ ಶ್ರೀ ಜಯಚಾಮರಾಜ ಒಡೆಯರ್ ಬಹದ್ದೂರ್ ಮಹಾಸನ್ನಿಧಾನಗಳವರನ್ನು ರಾಜ್ಯಾಡಳಿತದವರು ದೂರವಿರಿಸಿದ್ದರೂ ಮಹಾಸ್ವಾಮಿಗಳು ರಾಜ ಪ್ರಮುಖರಾಗಿ ಕರ್ನಾಟಕ, ತಮಿಳುನಾಡು ರಾಜ್ಯಗಳ ರಾಜ್ಯಪಾಲರಾಗಿ ಮುಂದುವರೆದು ಜನಾನುರಾಗಿ ಎನಿಸಿದ ಪೂಜ್ಯ ಪಿತೃಗಳ ಸಾಧನಾ ಪಥದಲ್ಲಿಯೇ ಸಾಗುತ್ತಾ ಅಸಂಖ್ಯ ಉತ್ತಮೋತ್ತಮ ಯೋಜನೆಗಳ ಅನುಷ್ಠಾನಗೈದ ಸಂತತಿಯ ಕಡೆಯ ಆಳರಸರಾಗಿ ಮಿನುಗಿದುದು ಚರಿತ್ರೆಯ ಅವಿಭಾಜ್ಯ ಅಂಗ.
ರಾಜರ ಮಹಾಸನ್ನಿಧಾನಗಳಕ್ಕೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೂ ಹಾಗೂ ಗ್ರಾಮಸ್ಥರಿಗೆ ನಮಸ್ಕರಿಸುತ್ತಾ ಕೋಲ್ಕುಂಟೆ ಗ್ರಾಮದ ಕ್ಲುಪ್ತ ಚರಿತ್ರೆಯನ್ನು ವಾಚನ ಮಾಡುತ್ತಿದ್ದೇನೆ. ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ಕೋಲ್ಕುಂಟೆ ಗ್ರಾಮದ ಸಮಗ್ರ ಅಭಿವೃದ್ಧಿ ಪರಿಕಲ್ಪನೆಯೊಂದಿಗೆ ದಿನಾಂಕ 1-4-2021ರಂದು ಕೋಲ್ಕುಂಟೆ ಗ್ರಾಮಾಭ್ಯುದಯ ಸಂಘವನ್ನು ಸ್ಥಾಪಿಸಲಾಗಿದ್ದು, ಗ್ರಾಮದ ಅಭಿವೃದ್ಧಿಗೆ 10 ಹಲವು ಯೋಜನೆ ಹಾಕಿಕೊಳ್ಳಲಾಗಿದೆ. ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಟರಾದ ಗ್ರಾಮದವರಾದ ಗ್ರಾಮಾಭ್ಯುದಯ ಸಂಘದ ಗೌರವಾಧ್ಯಕ್ಷರಾದ ಶ್ರೀ ಕೆ ಸುಚೇಂದ್ರ ಪ್ರಸಾದ್ ಸರ್ ಅವರ ಕೊಡುಗೆ, ಶ್ರಮ, ಸಹಕಾರ, ಮಾರ್ಗದರ್ಶನ ಅಪಾರ ಪ್ರಮಾಣದಾಗಿದೆ ಎಂದು ಹೇಳುತ್ತಾ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.
ಮಹೇಶ್ವರ ಮಹಾರಾಜರು ಅದೆಷ್ಟು ಚೆಂದ ಪಾರಂಪರಿಕ ಕಲೆಯಲ್ಲಿ ತಮ್ಮ ನಂಬಿಕೆಯನ್ನು ಇಟ್ಕೊಂಡಿದ್ದವರು. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಹೆಮ್ಮೆಯ ಶ್ರೀಮನ್ ಮಹೇಶ್ವರ ಮಹಾಸನ್ನಿಧಾನಗಳವರ ಕುರಿತಾಗಿ ಅನೇಕ ಒಳಿತನ್ನು ನಾವು ಕಾಣ್ತಾ ಇದ್ದೇವೆ. ಅದೆಷ್ಟು ವಾತ್ಸಲ್ಯ, ಶಿಷ್ಯ ವಾತ್ಸಲ್ಯ, ಗುರು ಪರಂಪರೆಯಲ್ಲಿ ಎಂಥ ನಂಬುಗೆ, ಅವರು ನಡ್ಕೊಂಡ ರೀತಿ ಇತರರಿಗೆ ಮಾದರಿ. ಹಾಗಾಗಿ ನಮ್ಮ ಮಹೇಶ್ವರ ಮಹಾಸನ್ನಿಧಾನಗಳವರು ಪ್ರಾತಸ್ಮರಣೀಯರಾಗ್ತಾರೆ, ಸಂಧ್ಯಾ ವಂದನೀಯರಾಗ್ತಾರೆ. ಇಂಥ ಮಹಾಮಹಿರು ಮಹಾಮಹಿಮರು ಕೋಲ್ಕುಂಟೆ ಗ್ರಾಮಾಭಿವೃದ್ಧಿಗೆ ನಮ್ಮದು ಒಂದು ಕೊಡುಗೆ ಅಂತ ಹೇಳಿ ಅವರು ವಿಜಯಂಗೈದಿರುವುದು, ಪಾದ ಬೆಳೆಸಿರುವುದೇ ಬಹಳ ದೊಡ್ಡ ನಮಗೆ ಶ್ರೇಯ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಪಾರಂಪರಿಕ ಕಲೆಯಲ್ಲಿ ಶ್ರೀಮನ್ ಮಹೇಶ್ವರ ಮಹಾರಾಜರ ಆಳರಸರ ಅಷ್ಟು ಕೊಡುಗೆಯನ್ನು ಸಮಗ್ರವಾಗಿ ಅಧ್ಯಯನ ಅವಲೋಕನ ಮಾಡಿದಾಗ ನಮಗೆ ಕಾಣಸಿಗೋದೇ ಭಾರತದಲ್ಲಿ ಎಲ್ಲಿಯೂ ಸಿಗದಂಥ ಅನೇಕ ಪ್ರಥಮಗಳನ್ನು ಮೈಸೂರ ಆಳರಸರು ನಮಗೆ ಸಿದ್ಧ ಮಾಡಿ ತೋರಿಸಿದ್ದಾರೆ. ಆ ಸಂತತಿಯಲ್ಲಿ ನಮ್ಮ ಯದುಕುಲ ತಿಲಕರಾದಂಥ ಶ್ರೀ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಬಹದ್ದೂರ್ ಮಹಾಸನ್ನಿಧಾನಗಳವರು ಇಂದು ನಮ್ಮನ್ನು ಕೆಲ ಸಮಯದಲ್ಲಿ ಉದ್ದೇಶಿಸಿ ಆಶೀರ್ವಚನವನ್ನು ನೀಡಲಿದ್ದಾರೆ.
ದಲ್ಲಿ ಅಧ್ಯಕ್ಷತೆಯಾಗಿ ಭಾಗಿಯವರ ಶ್ರೀಯುತ ಸುಚೇಂದ್ರ ಪ್ರಸಾದ್ ಅವರೇ, ಮತ್ತು ಇಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಗಣ್ಯರೇ, ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಮಕ್ಕಳೇ, ಗ್ರಾಮಸ್ಥರೇ, ನಮ್ಮ ಮಾಧ್ಯಮದ ಮಿತ್ರರೇ, ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಎಲ್ಲರಿಗೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತು ನಿಮ್ಮ ಕೋಲ್ಕುಂಟೆ ಗ್ರಾಮ ಇಲ್ಲಿ ಈ ಶಿಲಾಶಾಸನದ ಪ್ರತಿಕೃತಿಯ ಅನಾವರಣಗಾಗಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದ ಕೋಲ್ಕುಂಟೆ ಗ್ರಾಮಾಭ್ಯುದಯ ಸಂಘದ ವತಿಯಿಂದ ಅವರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀನಿ ನನ್ನ ನಿಜವಾಗ್ಲೂ ನನ್ನ ಸೌಭಾಗ್ಯ ಅಂತ ಹೇಳ್ತಾ, ನಮಗೆ ಶ್ರೀ ಸುಚೇಂದ್ರ ಪ್ರಸಾದ್ ಅವರು ಸುಮಾರು 3 ವರ್ಷದಿಂದ ಪರಿಚಯ ಇದೆ. ಅವರು ಬೆಂಗಳೂರಲ್ಲಿ ಕೆಲವು ಕಾರ್ಯಕ್ರಮದಲ್ಲಿ ಅವ್ರ ಜೊತೆ ಭಾಗಿಯಾಗಿ ಅವರ ಪರಿಚಯವನ್ನು ಆಗಿತ್ತು. ಅವರು ನಮಗೆ ಫೋನ್ ಮುಖಾಂತರ ಹೇಳಿದರು, ನಿಮ್ಮ ಇಲ್ಲಿ ಕೋಲ್ಕುಂಟೆ ಗ್ರಾಮದಲ್ಲಿ ಹಿಂದಿನ ಕಾಲದಿಂದ, ಪುರಾತನ ಕಾಲದಲ್ಲಿ ಒಂದು ಶಾಸನ ನೀಡಲಾಗಿದೆ, ಅದರ ಪ್ರತಿಕೃತಿಯನ್ನು ನೀವು ಹೊಸದಾಗಿ ಮಾಡಿಸಿ ಅಲ್ಲಿ ಅದರ ಅನಾವರಣೆ ಮಾಡಬೇಕು ಅಂತ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಅದರ ಜೊತೆಗೆ ಈ ಗ್ರಾಮದಲ್ಲಿ ಬಹಳಷ್ಟು ಎಲ್ಲರೂ ಗ್ರಾಮಸ್ಥರು ಬಹಳ ಪ್ರಕೃತಿಯ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾರೆ ಅಂತ ನಮಗೆ ವಿಷಯ ತಿಳಿಸಿದ್ರು. ಅದು ಭಾಳ ನಿಜವಾಗ್ಲೂ ಶ್ಲಾಘನೀಯ, ಅದು ಅಪರೂಪ, ಕಾಣಲ್ಲ ಅದು ಜಾಸ್ತಿ ಈಗಿನ ಕಾಲದಲ್ಲಿ. ಅತ್ಯಂತ ಸಂತೋಷವಾದ ದೃಶ್ಯ. ನಮ್ಮ ಇತಿಹಾಸ ನಾವು ಸ್ಮರಣೆ ಮಾಡುವಾಗ, ಬಹುಶಃ ಈ ಶಿಲಾಶಾಸನ ಸ್ಮರಣೆ ಮಾಡುವಾಗ ಹಿಂದಿನ ಕಾಲದಲ್ಲಿ ಈ ರೀತಿ ಆ ರೀತಿ ನಾವು ಕಾರ್ನಲ್ಲಿ ಬಂದು ಬೇಗನೆ ಇಲ್ಲಿ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರಿಗೂ ಪರಿಚಯ ಆಗಿ ಸಂಪರ್ಕಿಸಿ ಆ ರೀತಿ ಮಾಡೋದು ಹಿಂದಿನ ಕಾಲದಲ್ಲಿ ಆಗ್ತಾ ಇರಲಿಲ್ಲ. ಸೊ ಈ ಶಿಲಾಶಾಸನ ಮೂಲಕನೇ ಎಲ್ಲರಿಗೂ ಒಂದು ರಾಜರ ಜೊತೆ, ಆದರೆ ಹಿಂದಿನ ಕಾಲದಲ್ಲಿ ಯಾರು ಆಳ್ವಿಕೆಯಲ್ಲಿದ್ದರೋ ಅವ್ರ ಜೊತೆ ಒಂದು ಸಂಪರ್ಕ ಇತ್ತು. ಈ ಭಾಗದ ಎಲ್ಲ ಜನರು ಭಾಳ ಪ್ರೀತಿನಿಂದ ನೀವು ಸ್ವಾಗತಿಸಿದ್ದೀರಾ, ನಮ್ಮ ನೋಡ್ಕೊಂಡಿದ್ದೀರಾ. ನಿಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಧನ್ಯವಾದಗಳು. ಶ್ರೀ ವೀರಾಂಜನೇಯ ಸ್ವಾಮಿ, ಶ್ರೀ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಒಳ್ಳೆ ಅಭಿವೃದ್ಧಿ, ಆರೋಗ್ಯ ಎಲ್ಲನೂ ದಯಪಾಲಿಸಲಿ ನಿಮಗೆ ಅಂತ ಪ್ರಾರ್ಥನೆ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ. ರಕ್ಷಣೆಗಳು ಮಂಜುನಾಥೇಶ್ವರ ಶ್ರೀರಾಮ ದೇವಸ್ಥಾನ ವತಿಯಿಂದ ಉಪಯೋಗಿಸಿ ಇಲ್ಲಿ ಅದೇ ರೀತಿ ಎಲ್ಲ ಈಕ್ವಲ್ ಆಗಿ ನಾವು ಸ್ಟೇಟಸ್ ಕೊಡ್ತೀವಿ.